ಬೀದಿ ಬದಿ ವ್ಯಾಪಾರಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ಆರೋಪ ಹಾಗೂ ಕುಂದುಕೊರತೆಗಳ ಸಭೆಯಲ್ಲಿ ವ್ಯಾಪಾರಿಗಳೊಂದಿಗೆ ವೈಟ್ಫೀಲ್ಡ್ ಪೊಲೀಸರು ಸಭೆಯನ್ನ ನಡೆಸಿದ್ದಾರೆ. ಕಳೆದ ಜನಸಂಪರ್ಕ ಸಭೆಯಲ್ಲಿ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಎಚ್ಎಂ ರಾಮಚಂದ್ರ ಹೂಡಿ ಚಿನ್ನಿ ಅವರು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ವೈಟ್ಫೀಲ್ಡ್ ವೈದೇಹಿ ಸರ್ಕಲ್ ಬಳಿ ಇನ್ಸ್ಪೆಕ್ಟರ್ ಗುರುಪ್ರಸಾದ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಮಾಹಿತಿಯನ್ನ ಪಡೆದುಕೊಂಡರು. ಈ ವೇಳೆ ಅಭಿಪ್ರಾಯ ಹಂಚಿಕೊಂಡ ವ್ಯಾಪಾರಿಗಳು, ನಮ್ಮಿಂದ ಹೂಡಿ ಚಿನ್ನಿಗೆ ಯಾವುದೇ ರೀತಿಯ ಹಣ ಪಡೆಯುತ್ತಿಲ್ಲ, ಅವರ ಮೇಲಿನ ಆರೋಪ ಶುದ್ಧ ಸುಳ್ಳು, ಅವರಿಂದ ನಮಗೆ ಸಹಾಯವಾಗಿದೆ ಹೊರತು ಯಾವುದೇ ತೊಂದರೆಯಾಗಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಯಾರಾದರೂ ಹಣಕ್ಕಾಗಿ ಬೇಡಿಕೆ ಇಟ್ಟರೆ ನೇರವಾಗಿ ನಮ್ಮ ದೂರವಾಣಿಗೆ ಮಾಹಿತಿ ನೀಡಿ ಮತ್ತು ಮಾಹಿತಿ ಕೊಟ್ಟವರ ಹೆಸರನ್ನ ಗೌಪ್ಯವಾಗಿ ಇಡಲಾಗುವುದು ಎಂದು ಇದೇ ವೇಳೆ ಪೊಲೀಸಿನವರು ಮಾಹಿತಿ ನೀಡಿದ್ದಾರೆ.
ಏನಿದ್ರು ಅವ್ರ ಹತ್ರ ಹಂಚ್ಕೊಳ್ಳಿ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.
ಇನ್ನು ಯಾರಾದ್ರೂ ಮಾತಾಡೋರು ಬನ್ನಿ, ಮಾತಾಡ್ತೀರಾ ಯಾರಾದ್ರು?
ಮಾಡಿದ್ರೆ ಅಪರಾಧ ಮಾಡಿದ್ರೆ ಅವ್ರನ್ನೇ ಅಪರಾಧ ಮಾಡಿಸ್ತೀವಿ, ತಪ್ಪು ಇದು. ಅವರಂತ ಮನುಷ್ಯ ಅಲ್ಲ. ಅದು ಆ ಥರ ಅವಕಾಶ ಕೊಟ್ಟರೆ ತುಂಬ ಸಂತೋಷ.
ಇರ್ತೀನಿ ಅಂತ ಹೇಳ್ಬಿಟ್ಟು ನೀವು ಇವತ್ತು ಹಂಚ್ಕೊಳ್ಳೋದು ತುಂಬಾ ಖುಷಿ ಆಯ್ತು. ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದಿಂದ ತಮ್ಗೆ ಒಂದು ಸ್ಮಾಲ್ ಸನ್ಮಾನ ಸರ್. ಮತ್ತೆ ಅದೇ ರೀತಿ ನಮ್ಮ ಸುನೀಲ್ ಸುನೀಲ್ ಕುಮಾರ್ ಸಾಹೇಬ್ರಿಗೂ ಒಂದು ಚಿಕ್ಕ ಸನ್ಮಾನ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊಂತೀವಿ. ಅದೇ ರೀತಿ ನಮ್ಮ ಸೀರಣ್ಣ ಅವ್ರಿಗೂ ಒಂದು ಚಿಕ್ಕದಾಗಿ ಒಂದು ಸನ್ಮಾನವನ್ನು ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದಿಂದ. ದಯವಿಟ್ಟು ಎಲ್ಲರೂ ಒಂದ್ ಸ್ವಲ್ಪ ಕೇಳ್ಕೊಳ್ಳಿ. ಇವತ್ತು ನಮ್ಮೊಟ್ಟಿಗೆ ಬಂದು ಸುಮಾರು ಅಂತ ವಿಚಾರಿಸಿದವರಿಲ್ಲ, ನಮ್ಮನ್ನು ಇಲ್ಲಿ ಬಂದು ವಿಚಾರಿಸಿದವರು ಯಾರು ಇರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಬೀದಿ ಬದಿ ವ್ಯಾಪಾರ.
ಯಾರಿಗಾದ್ರೂ ಈ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಯಾರಾದ್ರೂ ಬಂದು ತೊಂದರೆ ಕೊಡ್ತಾ ಇದಾರಾ, ನಿಮ್ಮಿಂದ ಬಂದು ದಿನ ಬಂದು ಏನಾದ್ರು ದುಡ್ಡು ವಸೂಲಿ ಮಾಡ್ತಾ ಇದಾರಾ, ಅಥವಾ ನಿಮ್ಗೆ ತಿಂಗಳ ಏನಾದ್ರು ಬಂದ್ಬಿಟ್ಟು ಹಿಂಗ್ ಕೊಟ್ಟೆ ಇಷ್ಟು ದುಡ್ಡು ಕೊಡ್ಲೇಬೇಕು ಅನ್ನೋದು ಯಾರಾದ್ರೂ ನಿಮ್ಗೆ ದಬ್ಬಾಳಿಕೆ ಮಾಡ್ತಾ ಇದಾರಾ, ಅಥವಾ ನಿಮ್ಮ ಎತ್ತಿಸ್ತೀವಿ ಅಂತ ಹೇಳ್ಬಿಟ್ಟು ಏನಾದ್ರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಮುಕ್ತವಾಗಿ ಹೇಳ್ಬೋದು. ಇಲ್ಲ ಸರ್ ನಮ್ಗೆ ಇಲ್ಲಿ ಮುಕ್ತವಾಗಿ ಏನಾದ್ರು ಹೇಳಿದ್ರೆ ನಾಳೆ ನಮ್ಗೆ ತೊಂದರೆ ಆಗುತ್ತೆ ಅನ್ನೋದಿದ್ರೆ ನಾವು ನಮ್ಮ ಫೋನ್ ನಂಬರ್ ಕೊಟ್ಟು ಹೋಗ್ತೀವಿ. ದಯವಿಟ್ಟು ನಮ್ಮ ಫೋನ್ಗೆ ನೀವು ಮೆಸೇಜ್ ಕೂಡ ಮಾಡ್ಬೋದು. ಆ ನಂತರ ಆ ಏನು ನೀವು ಕೊಡ್ತಿರೋ ಮಾಹಿತಿಯನ್ನ ನಾವು ಅದನ್ನ ಗೌಪ್ಯತೆಯನ್ನ ಕಾಪಾಡ್ತೀವಿ. ಅದನ್ನ ನಾವು ಯಾರಿಗೂ ಕೂಡ ಹೇಳೋದಿಲ್ಲ. ಇಲ್ಲಿ ಅಕಸ್ಮಾತ್ ಸಭೆಯಲ್ಲಿ ಹೇಳಂಗಿದ್ರೆ ಹೇಳ್ಬೋದು, ಇಲ್ಲ ಅಂದ್ರೆ ಇಲ್ಲ ಸರ್ ನಾವು ನಿಮ್ಮ ಫೋನ್ಗೆ ಮೆಸೇಜ್ ಮಾಡ್ತೀವಿ ಅಂತಂದ್ರೂ ಸಹ ನೀವು ಮೆಸೇಜ್ ಮಾಡ್ಬೋದು. ಇಲ್ಲಿ ಯಾ ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲಿ ಬಂದು ಸಭೆ ಸೇರಿರ್ತಕ್ಕಂಥದ್ದು ನಿಮ್ಮ ಪ್ರಾಬ್ಲಮ್ ಏನು ಅಂತ ಕೇಳಲಿಕ್ಕೆ. ಯಾರ್ದೋ ಒಬ್ಬರನ್ನ ಇಲ್ಲಿ ಇಲ್ಲಿ ಏನೋ ಹೇಳ್ತಾ ಇದ್ರು ಹೇಳ್ಬೇಕಾದ್ರೆ ನಿಮ್ಗೆ ಯಾರು ಅನುಕೂಲ ಮಾಡ್ಕೊಡ್ತಾ ಇದ್ರು ಅದ್ರ ಬಗ್ಗೆ ಹೇಳಿ ಅಂತ ಅನುಕೂಲದ ಬಗ್ಗೆ ಏನು ನಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಏನ್ ಪ್ರಾಬ್ಲಮ್ ಏನಿದೆ ಆ ಪ್ರಾಬ್ಲಮ್ ಮಾತ್ರ ಹೇಳ್ಬೋದು ಅಂತ ನಾನು ಹೇಳ್ಕೊಳ್ತೀನಿ.
ಇವತ್ತಿನ ದಿನ ಅನ್ಯಾಯ ಆಗಿದೆ ಅಂದ್ರೆ ಯಾವುದೇ ರೀತಿ ಅವ್ರು ಯಾರ ಕಲ್ಲೂ ಮಾಡಿಲ್ಲ ಸರ್. ಇವತ್ತು ಸುಮ್ ಸುಮ್ನೆ ಅವ್ರಿಗೆ ಇಲ್ದ ಅಪರಾಧವನ್ನು ಮಾಡ್ತಾವ್ರೆ. ಅವ್ರನ್ನ ಅಂತೂ ನಾವಂತೂ ಸುಮ್ನೆ ಬಿಡಲ್ಲ ಸರ್. ಯಾರು ರಾಜಕೀಯ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ ತರ ದೌರ್ಜನ್ಯ ಎಲ್ಲ ಮಾಡಿದ್ರೆ ನಾವಂತೂ ಸುಮ್ನೆ ಇರಲ್ಲ. ಮುಂದಿನ ದಿನ ಅವ್ರ ಈ ತರ ಮಾಹಿತಿ ಕೊಟ್ರೆ ಅವ್ರನ್ನ ಚಪ್ಪಲಿ ತಗೊಂಡು ನಾವು ಹೊಡೆದು ಮಾತಾಡಿಸ್ತೀವಿ ಅಂತಲೇ ವೇದಿಕೆ ಮುಖಾಂತರ ಹೇಳ್ತೀವಿ ಸರ್.
ನಾನು ನಿಮ್ಗೆ ಮೊದಲೇ ಹೇಳ್ತಾ ಇದ್ದೀನಿ, ಯಾರು ಪರವಾಗಿ ಮಾತಾಡೋದು ಯಾರು ಇದು ಅಂತಲ್ಲ. ನಿಮ್ ಪ್ರಾಬ್ಲಮ್ ಏನಿದೆ ಅದು ಮಾತ್ರ ಹೇಳ್ಬೇಕು. ಇಲ್ಲಿ ನೀವು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ರೆ ನಾನು ನಿಮ್ಮ ಕೇಸ್ ಕೂಡ ಮಾಡ್ಕೊಂಡು ಹೋಗ್ತೇನೆ, ಗೊತ್ತಾಯ್ತಾ? ನಿಮ್ ಪ್ರಾಬ್ಲಮ್ ಏನಿದೆ ಅಷ್ಟು ಮಾತ್ರ ಹೇಳ್ಬೇಕು. ಇಲ್ಲಿ ಬಂದು ನೀವು ಹೆದರ್ಸ್ಲಿಕ್ಕೆ ಅಲ್ಲ ನಿಮ್ಗೆ ಇಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು.
ಅಲ್ಲ ಸರ್, ಇವಾಗ ನೀವು ಆತರ ಮಾತಾಡ್ತೀರಲ್ಲ, ಅಷ್ಟು ನೋವು ಮಾಡಿದ್ದಾರೆ ಸರ್, ಅದಕ್ಕೋಸ್ಕರ ನಮ್ಗೆ ಅಷ್ಟು ಸಂಕಟ ಆಗ್ತಿದೆ.
ಏ ನಿಮ್ಗೆ ಹೇಳಿದ ಅಷ್ಟಲ್ಲಮ್ಮ, ಕಷ್ಟ ನಮಗೆ ಏನಿದೆ ಅದು ಮಾತ್ರ ಹೇಳ್ಬೇಕು.
ಹಾ, ಅವ್ರು ಯಾವ್ದೇ ರೀತಿ ಆತರ ತೊಂದ್ರೆ ಕೊಟ್ಟಿಲ್ಲ ಸರ್. ಅವರು ಇವತ್ತು ಬಡವ್ರ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಸಾವಿರಾರು ಜನ ಇವತ್ತು ಬದುಕ್ತಾ ಇದಾರೆ ಅಂದ್ರೆ ಹೇಳ್ಬಿಟ್ಟು ಗೂಡಿ ಚಿನ್ನಣ್ಣ ಅಂತಾನೆ ಹೇಳಕ್ ಇಷ್ಟಪಡ್ತೀವಿ ಸರ್. ಯಾವ್ದೇ ರೀತಿ ಯಾವ್ದೇ ಸಮಸ್ಯೆ ಆತರ ಮಾಡಿಲ್ಲ ಸರ್.
ಆಯ್ತು, ನೆಕ್ಸ್ಟ್ ಬೇರೆ
ಅಂತ ನಾನು ಎರಡ್ ಸಾವಿರದ ಏಳಲ್ಲಿ ಅಂಗಡಿ ಹಾಕಿದ್ದು. ಇವಾಗ ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದಿಂದ ತುಂಬಾ ಸಮಸ್ಯೆಗಳಿತ್ತು. ಬಿ ಬಿ ಎಂ ಪಿ ಅವ್ರು ಬಂದು ಒಳ್ಳೆ ಅಂಗಡಿ ಟೈಮ್ನ ಯಾವ ಬಿಸ್ನೆಸ್ ಟೈಮಲ್ಲಿ ಅಂಗಡಿನೆಲ್ಲ ತೆರೆದು ಕೊಡಿಸ್ತಾ ಇದ್ರು. ಮತ್ತೆ ಗೋಪಾಲನ್ ರೋಡ್ ಅವ್ರು ಅವರು ಅಷ್ಟೇ, ಫಾರಿನರ್ಸ್ ಎಲ್ಲ ಬರ್ತಾರೆ ಅಂದ್ಬಿಟ್ಟು ತುಂಬಾ ತೊಂದರೆ ಕೊಡ್ತಾ ಇದ್ರು. ಹದಿನೆಂಟು ವರ್ಷದಿಂದ ನಾವು ತುಂಬಾ ನರ್ಕನ ಅನುಭವಿಸಿದ್ರಿ. ಮಕ್ಳು ಸ್ಕೂಲ್ಗೆ ಫೀಸ್ ಕಟ್ಟೋದಕ್ಕೆ, ಬಾಡಿಗೆ ಕಟ್ಟೋಕೆ ತುಂಬಾ ಕಷ್ಟನೇ ಆಗ್ತಾ ಇತ್ತು. ಎಷ್ಟೋ ಸರಿ ನಾವು ಏನೋ ತಗೊಂಡು ಹೋಗ್ಬಿಡೋಣ ಅಂತ ಅಷ್ಟು ನರ್ಕ ಅನುಭವಿಸಿದ್ವಿ. ಆದ್ರೆ ಊರಿ ಚಿನ್ನಯ್ಯನವ್ರು ಬಂದು ಅವರು ಸುಮಾರು ಒಂದ್ ಐದು ವರ್ಷದಿಂದ ನಮ್ಗೆ ಯಾವ್ದು ತೊಂದ್ರೆ ಇಲ್ಲ. ಪಾಪ ನನ್ ಕೊರೋನಾ ಟೈಮ್ನಲ್ಲಿ ನಮ್ ತಂದೆ ತಾಯಿ ಕೂಡ ಕೊರೋನಾ ಬಂದಾಗ ಅಣ್ಣ ನನ್ ಪರಿಸ್ಥಿತಿ ಹಿಂಗ್ ಆಗ್ಬಿಟ್ಟೈತೇನ ಅಂತ ಹೇಳಿದಕ್ಕ ಪಾಪ ನನ್ ತಾಯಿಗೆ ನನ್ ತಂದೆಗೆ ಹಾಸ್ಪಿಟ್ಲ್ಗೆ ಎಷ್ಟಾಗ್ಬೇಕು ಅಷ್ಟು ಖರ್ಚೆಲ್ಲ ಮಾಡಿದ್ರು. ಅವರೇ ಖರ್ಚು ಮಾಡಿ ನಾವು ದುಡ್ಡು ಕೊಟ್ಟು ಅವ್ರು ನಮ್ ದುಡ್ಡು ಕೇಳಷ್ಟು ನಾವು ಅಷ್ಟು ಇದಿಲ್ಲ. ಯಾಕಂದ್ರೆ ಇವತ್ತು ನಾವು ನಮ್ಮ ಮಕ್ಳು ನಮ್ ತಂದೆ ತಾಯಿ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ಅವರೇ ಕಾರಣ. ನಾವು ದುಡ್ಡು ಏನು ಕೊಟ್ಟಿಲ್ಲ. ದಯವಿಟ್ಟು ನಮ್ ಅವ್ರ ಮೇಲೆ ಅಪವಾದ ನಡೆಸಿದ್ರೆ ನಮ್ ಮಕ್ಳಿಗೂ ನಮ್ಗೆ ಯಾರಿಗೂ ಒಳ್ಳೇದಾಗಲ್ಲ. ಇದಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ.
ಚಿನ್ನಿ ಅಣ್ಣ ಬರೋದಕ್ಕೂ ಮುಂಚೆ ತುಂಬಾ ಪ್ರಾಬ್ಲಮ್ ಇರೋದು. ಕಸದ್ದು ಪ್ರಾಬ್ಲಮ್ ಹತ್ರ ಇಂದ ಸಾಲ್ವ್ ಮಾಡಿದ್ದು ಚಿನ್ನಿ ಅಣ್ಣನೇ ನಮ್ಗೆ. ಅವ್ರು ಯಾವತ್ತೂ ನಮ್ಮ ಹತ್ರ ದುಡ್ಡು ಕಲೆಕ್ಷನ್ ಮಾಡಿಲ್ಲ, ನಾವ್ ಯಾರು ಅವ್ರಿಗೆ ಕೊಟ್ಟಿಲ್ಲ. ಕಾನೂನು ಪ್ರಕಾರವಾಗಿ ಏನ್ ಬೇಕೋ ನಮಗೂ ತಿಳುವಳಿಕೆ ಹೇಳ್ತಾರೆ. ಅವರು ಯಾರಿಗೂ ತೊಂದ್ರೆ ಆಗದೆ ಇರೋ ತರ ಎಲ್ಲ ಅನುಕೂಲ ಮಾಡ್ಕೊಟ್ಟು ಅಂಗಡಿಗಳೆಲ್ಲ ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಕೆಟ್ಟ ಹೆಸರು ಬರೋದಕ್ಕೋಸ್ಕರ ಯಾರೋ ಈ ತರ ಮಾಡಿದಾರೇನೋ, ಯಾರೋ ಕಂಪ್ಲೇಂಟ್ ಕೊಟ್ಟಿದಾರೇನೋ ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ರು ಎಜುಕೇಟೆಡ್ಸ್ ಇರ್ತಾರೆ, ಎಷ್ಟೇ ಇದ್ರು ಬುದ್ಧಿ ಇರೋರೇ ಇರ್ತಾರೆ. ಕೊಟ್ಟಿರೋದಕ್ಕೆ ಏನ್ ಸಾಕ್ಷಿ ಇದೆಯಾ ತಗೊಂಡ್ ಬಂದು ಮಾತಾಡ್ಲಿ. ಸುಳ್ಳು ಆಪಾದನೆ ಯಾರ ಮೇಲೂ ಹಾಕ್ಬಾರ್ದು. ಅವ್ರ ವ್ಯಕ್ತಿತ್ವನ ಹಾಳ್ ಮಾಡೋ ಕೆಲ್ಸನೇ ನಡೀತಾ ಇದೆ ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಹತ್ರ ಯಾವ್ದೇ ವಿಷಯಕ್ಕೂ ಲಂಚ ಆಗ್ಲಿ ದುಡ್ಡಾಗ್ಲಿ ತಗೊಂಡಿಲ್ಲ, ಕೇಳಿಲ್ಲ.
ಇನ್ನು ನಮ್ಗೆ ಹೇಳ್ಕೊಡ್ತಾರೆ, ನೀವ್ ಯಾರಿಗೂ ಆ ತರ ಲಂಚ ಕೊಡೋಕ್ ಹೋಗ್ಬಿಡಿ ಅಮ್ಮ, ನೀವು ಕಷ್ಟಪಟ್ಟು ಜೀವನ ಮಾಡ್ತೀರಿ, ನೀವು ದುಡ್ಕೊಳ್ಳಿ ಅಂತ. ದಯವಿಟ್ಟು ಅವ್ರ ಮೇಲೆ ಯಾರು ಈ ತರ ಆಪಾದನೆ ಹಾಕಿದೀರೋ ಇಲ್ಲಿಗೆ ನಿಲ್ಲಿಸ್ಬಿಡಿ. ಮುಂದುವರೆಸಿದ್ರೆ ಅದು ಸುಳ್ಳು ಆಪಾದನೆ ಇರೋದ್ರಿಂದ ನಾವು ಇದೇ ರೀತಿ ಹೋರಾಟ ಮಾಡಿ ಚಿನ್ನಿಯಣ್ಣನ ಉಳಿಸ್ಕೊಂಡ್ಲೇಬೇಕು. ಯಾಕಂದ್ರೆ ಅವರಿಂದ ನಮ್ ಜೀವನಗಳು ನಡೀತಾ ಇದೆ, ನಮ್ ಅಂಗಡಿಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ನಾವು ಕಷ್ಟ ಪಡ್ಲೇಬೇಕು, ಸುಳ್ಳು ಆಪಾದನೆ ನಾವು ತೊಲಗಿಸ್ಲೇಬೇಕು. ಅವರು ಬೇರೆ ವೈಯಕ್ತಿಕವಾಗಿ ಏನಿದೆ ಅವ್ರೇನೋ ಮಾತಾಡ್ಕೋಬಹುದು, ನಮ್ಮ ಹತ್ರ ಅವ್ರು ತಗೊಂಡಿಲ್ಲ ಲಂಚ. ಸೊ ನಾವು ಅವ್ರಿಗೋಸ್ಕರ ಹೋರಾಡಿ ಈ ಒಂದು ಆಪಾದನೆನ ನಾವೇ ತೊಲಗಿಸ್ಬೇಕು. ಅವ್ರು ಇಲ್ಲಿಗೆ ಇದನ್ನ ನಿಲ್ಲಿಸ್ಲಿ ಅಂತ ನಾನು ಅವ್ರ ಯಾರು ಕಂಪ್ಲೇಂಟ್ ಕೊಟ್ಟಿದಾರೋ ಅವ್ರಿಗೆ ಮನವಿ ಮಾಡ್ಕೋತೀನಿ. ಇದನ್ನ ಮುಂದುವರ್ಸಿದ್ರೆ ನಾವು ಇದೇ ತರ ಹೋರಾಟ ಮುಂದುವರಿಸ್ತೀವಿ. ಚಿನ್ನಿ ಅಣ್ಣ ಯಾರ ಹತ್ರನೂ ಯಾವತ್ತೂ ದುಡ್ಡು ತಗೊಂಡಿಲ್ಲ, ಎಲ್ರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ ಸರ್. ಇವತ್ ನಾವು ಊಟ ಮಾಡ್ತಿದೀವಿ ಅಂದ್ರೆ ಒಂದು ಹೋಟ್ಲಲ್ಲಿ ನಾವು ಒಬ್ರೇ ಒಂದು ಹೋಟ್ಲ್ ನಡ್ಸೋರೇ ಇಲ್ಲ, ಅದ್ರಲ್ಲಿ ಕೆಲ್ಸ ಮಾಡೋರು ಇರ್ತಾರೆ. ಹದಿನೆಂಟು ಸಾವಿರ ಸಂಬಳ ತಗೊಳ್ಳೋರು, ಐವತ್ ಸಾವಿರ ಸಂಬಳ ತಗೊಳ್ಳೋರು ಎಲ್ರು ಹೋಗಿ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಊಟ ಮಾಡಕ್ ಆಗಲ್ಲ ಅಂತ ಸಣ್ಣ ಪುಟ್ಟ ಬಡವ್ರಿಗೆ ನಾವು ಸೇವೆ ಮಾಡ್ತಾ ಇದೀವಿ. ನಮ್ಗಿಂದ ನಮ್ ಕೈಯಿಂದ ಅವರು ಸೇವೆ ಮಾಡ್ಸೋ ತರ ಮಾಡ್ತಾ ಇದ್ದಾರೆ. ನಾವೇನೋ ತಪ್ಪು ಮಾಡಿಲ್ಲ, ಅವರು ನಮ್ಮ ಹತ್ರ ಲಂಚ ತಗೊಂಡಿಲ್ಲ. ಒಂದು ಹೋಟ್ಲ್ ನಂಬ್ಕೊಂಡು ಆ ಹೋಟ್ಲ್ಗೆ ಹಾಕೋ ಐಟಮ್ ಹತ್ರದಿಂದ ಕೆಲಸ ಮಾಡೋ ಕೆಲಸದವ್ರ ಹತ್ರದಿಂದ ಊಟ ಮಾಡೋ ವ್ಯಕ್ತಿಗಳ ಹತ್ರದಿಂದ ತುಂಬಾ ಜನ ಬ- ಬದುಕ್ತಾ ಇದ್ದಾರೆ. ಅದಕ್ಕೆ ಸಹಾಯ ಮಾಡ್ತಾ ಇರೋ ಚಿನ್ನಿ ಅಣ್ಣ ವ್ಯಕ್ತಿತ್ವ ದಯವಿಟ್ಟು ಹಾಳು ಮಾಡ್ಬೇಡಿ. ಸಾಕ್ಷಿ ಇದೆಯಾ ತಗೋ ಬನ್ನಿ, ಕಾನೂನು ಪ್ರಕಾರವಾಗಿ ನೀವು ಮಾತಾಡಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಇದುವರೆಗೂ ನಮ್ಮ ಹತ್ರ ಚಿನ್ನಿ ಅಣ್ಣ ದುಡ್ಡು ತಗೊಂಡಿಲ್ಲ. ಏನೇ ಸಮಸ್ಯೆ ಇದ್ರು ಬಂದು ಬೆನ್ನಿಂದ ನಿಂತು ಸಹಾಯ ಮಾಡೋ ಚಿನ್ನಿ ಅಣ್ಣ. ಈ ಸಮಸ್ಯೆ ಬಂದಿರೋದು ನಮ್ಮ ಬೀದಿ ವ್ಯಾ- ಬದಿ ವ್ಯಾಪಾರಿಗಳ ಹತ್ರ ದುಡ್ಡು ತಗೋತಾರ ಅನ್ನೋ ಕಾರಣಕ್ಕೆ ಆ ಸುಳ್ಳು ಆಪಾದನೆನ ತೊಲಗ್ಸೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದೀವಿ. ದಯವಿಟ್ಟು ಇದನ್ನ ನಿಲ್ಲಿಸಿ. ನೀವು ಮುಂದುವರ್ಸಿದ್ರೆ ಹೋರಾಟನೂ ಮುಂದುವರಿಯುತ್ತೆ. ತುಂಬಾ.
ವೇದಿಕೆಯಲ್ಲಿ ಗೌರವ ಅಧ್ಯಕ್ಷರಾಗಿದ್ದೀವಿ. ಏನು ಇವತ್ತು ಚಿನ್ನಿ ಅವ್ರ ಮೇಲೆ ಒಂದು ಅಪವಾದ ಬಂದಿದೆ, ಅದು ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತೀನಿ. ಯಾವುದೇ ಒಬ್ಬ ಜನಪ್ರತಿನಿಧಿ ಆಗ್ಲಿ, ಇಷ್ಟೊಂದು ಜನಕ್ಕೆ ನಾನ್ ಕಂಡ ಮಟ್ಟಕ್ಕೆ ಯಾರಿಗೂ ಒಂದು ಜನಪ್ರತಿನಿಧಿ ಆಗಿರ್ಲಿ, ಒಂದು ಕಾರ್ಪೊರೇಟರ್ ಆಗಿರ್ಲಿ, ಇನ್ನೊಬ್ರಾಗಿರ್ಲಿ, ಈ ಮಟ್ಟಕ್ಕೆ ಸಹಾಯ ಮಾಡಿದವ್ರು ಯಾರು ಇಲ್ಲ ಸರ್. ನಮ್ ಕಡೆನೂ ಒಂದು ನೂರೈವತ್ತು ಅಂಗಡಿ ಇದೆ. ಅಲ್ಲಿ B B M P problem ಆಯ್ತು, ರಸ್ತೆ ಪ್ರಾಬ್ಲಮ್ ಆಯ್ತು ಅಂತ ಒಂದು ಹೇಳ್ದಾಗೆಲ್ಲ ನಾವು ಒಬ್ರೇ ಫೇಸ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಚಿನ್ನಿ ಅವ್ರ ಸಹಾಯನೂ ತಗೊಂಡಿದ್ದೀನಿ. ಆಯಪ್ಪನ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಇರುತ್ತೆ, ಒಂದು ಹೈಕೋರ್ಟ್ ಇಂದ ಅಮೆಂಡ್ಮೆಂಟ್, ಇಂದಿರಾ ಗಾಂಧಿ ಕಾಲದ ಅಮೆಂಡ್ಮೆಂಟ್, ಪ್ರತಿಯೊಂದು ತಗೊಂಬಂದು ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ಇದು ಪ್ರತಿಯೊಂದು ಒಬ್ಬ ಯಾರಿಗೆ ಒಂದು ಅನುಕೂಲ ಅನಾನುಕೂಲ ಆಗದಿಂದ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕೋ ಅದು ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಇದರಿಂದ ಏನೋ ಷಡ್ಯಂತ್ರ ಅಂತ ನೂರಕ್ಕೆ ನೂರು ಸತ್ಯ ಅನ್ಸುತ್ತೆ. ದಯವಿಟ್ಟು ಚಿನ್ನಿ ಅವರು ಆ ಥರ ಅಲ್ಲ ಸರ್, ದಯವಿಟ್ಟು. ನಮಸ್ತೆ.